ನೋಡಿದ್ರಲ್ಲ ಮುಂಬೈದಾನ ಜಿಂದಗಿ ಹೆಂಗೈತಿ ನೋಡ್ರಿ, ಹಿಂಗೈತಿ ನೋಡ್ರಿ ನಮ್ಮ ಜಿಂದಗಿ. ನೀವೇನ್ ಹತ್ತಿರಪ್ಪ ಮುಂಬೈದಾಗ ದುಡಿತಾನ ಸುಳಿ ಮಗ ತಿರುಗಾಡ್ತಾನ ಹತ್ತಿರ ಕರೆ, ಇಲ್ಲಿ ಹರಿದ ಹನ್ನೆರಡು ಆಗಿರ್ತದ್ರಿ ನಮ್ದು. ಅದು ಹೋಲಿ ಬಿಡ್ರಿ, ಬರ್ರಿ ಇವತ್ತಿನ ಬ್ಲಾಗಿಗೆ. ಮತ್ತು ಇವತ್ತು ನಾ ವಾಶಿಗೆ ಹೊಂಟೀನಿ ನೋಡ್ರಿ. ಪೈಲ ನಾ ದಿವಾಕ್ ಹೋತಿದ್ನಿ, ಈಗ ವಾಶಿಗೆ ಹೊಂಟೀನ್ರಿ. ಅಲ್ಲಿ ರೂಮ್ ಬಿಟ್ಟು ಕಿಸಂದ್ರಿ ಇವಾಗ ವಾಶಿಗೆ ಹೋಗ್ತೀನಿ ನಾ. ಹೆಂಗ್ ವಾಶಿಗೆ ಹೋಗ್ತೀನಿ ಅನ್ನೋ ತೋರಿಸ್ತೀನಿ ಬರ್ರಿ ನಾ ನಿಮ್ಗೆ. ರೈಲ್ವೆ ಸ್ಟೇಷನ್ ನೋಡ್ರಿ, ಇದು ಹತ್ತನೇ ನಂಬರ್ ಪ್ಲಾಟ್ಫಾರ್ಮ್. ನಾ ದಿವಾಕ್ ಹೋಗೋದಾದ್ರೆ ಎರಡನೇ ಪ್ಲಾಟ್ಫಾರ್ಮ್ದಿಂದ ಹೋಗ್ತಿದ್ನಿ ನಾ, ಈಗ ಹತ್ತನೇ ಪ್ಲಾಟ್ಫಾರ್ಮ್ದಿಂದ ಹೋಗ್ಬೇಕ್ರಿ. ನಮ್ದು ಗೋಡ ನೋಡ್ರಿ ಹೆಂಗೈತಿ ಗೋಡ, ಇದ್ರಾಗ ಕೂತ್ ಹೋಗ್ಬೇಕ್ರಿ. ಇದೇ ಕುದ್ರಿ ನಮ್ದು ಈಗ ಬರ್ತಾವ ಅನ್ನೋದು ಅಟ್ಟೆ ಕರೀರಿ, ಆದ್ರೆ ಇಲ್ಲಿ ಎಷ್ಟು ಕಷ್ಟ ಬಿಡ್ಬೇಕು ಅನ್ನೋದು ಈ ವಿಡಿಯೋದಾಗ ನಿಮಗೆ ತಿಳಿತೈತಿ ನೋಡ್ರಿ. ಹೋಗುದು ಬರುದು ಹೆಂಗ್ ಜೊತಾಡ್ಕೋತ ಬರತ್ತಾರ, ಜೊತಾಡ್ಕೋತ ಮಾಡ್ಕೋತ ನಾನು ಮ್ಯಾಗ ಏರೇ ಬಿಟ್ನಿ ರೀ ಟ್ರೈನ್ದಾಗ. ನಾನು ಒಂದು ಮೂಲ್ಯಾಗ ನಿಂತೇ ಬಿಟ್ಟಿನಿ ನೋಡ್ರಿ, ಯಾಕಂದ್ರ ಗರ್ದಿ ಭಾಳ ಇತ್ರಿ ಇವತ್ತು, ದಿನದಕ್ಕಿಂತ ಗರ್ದಿ ಭಾಳ ಇತ್ರಿ. ಹಂಗಾಗಿ ನಾನು ಒಬ್ಬನೇ ಮೂಲ್ಯಾಗ ನಿಂತು ಬಿಟ್ಟಿದ್ನಿ ರೀ. ಹಂಗೆ ನನ್ನೊಂದು ರಿಕ್ವೆಸ್ಟ್ ರೀ, ಯಾರು ಸಬ್ಸ್ಕ್ರೈಬ್ ಮಾಡ್ಲಾರ ನೋಡ್ಲಾತಿರಿ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರ ನಾ ಹಂಗೆ ಮುಂಬೈದ ಸ್ಟೋರಿ ಹೇಳ್ತಾ ಇರ್ತೀನಿ ನಿಮಗೆ. ದಿನ ವಿಡಿಯೋ ಯಾಕೆ ಮಾಡಿಲ್ಲ ಅಂದ್ರೆ ಭಾಳ ಮಳಿ ಇತ್ರಿ, ಡಬಲ್ ಡ್ಯೂಟಿ ಮ್ಯಾಗಿದ್ನಿ ನಾನು, ಹಂಗಾಗಿ ಮಾಡಿ. ಕಾಕ ನೋಡ್ರಿ ತಲೆ ಕೂದ್ಲು ಬರೋ ಔಷಧಿ ಕುಡಿಯತ್ತಾನ. ನಾಗ ಕೋಪರ್ ಖೈರಾನ್ ರೈಲ್ವೆ ಸ್ಟೇಷನ್ ಬತ್ ನೋಡ್ರಿ. ಇದೇ ನೋಡ್ರಿ ಕೋಪರ್ ಖೈರಾನ್ ರೈಲ್ವೆ ಸ್ಟೇಷನ್. ಈಗ ಇಲ್ಲಿದೆ ಕೆಳಗಿಂದ ಹಾಯ್ಸಿ ಹೋಗ್ಬೇಕ್ರಿ ನಾ. ಇದು ಕೋಪರ್ ಖೈರಾನ್ ರೀ. ಒಳಗಿಂದ ಹಾಯ್ಸಿ ತಳಗ್ ಹೋಗಿ ತಳಗಿಂದ ಮ್ಯಾಗ ಬಂದು ಹೊರಗೆ ಬಂದೇ ಬಿಟ್ಟಿನಿ ನೋಡ್ರಿ. ಈಗ ಇಲ್ಲಿದೆ ಹೋಗ್ಬೇಕ್ರಿ ನಾ. ಹೊರಗಿನ ಸೈಡ್ ಹೆಂಗೈತೆ ಅನ್ನೋ ತೋರಿಸ್ತೀನಿ ಬರ್ರಿ ನಾ ನಿಮಗೆ ವ್ಯೂ ನೋಡ್ರಿ. ಇದು ವ್ಯೂ ಕೋಪರ್ ಖೈರಾನ್ ಹೊರಗಿನ ಸೈಡ್ ವ್ಯೂ ರೀ ಇದು. ನಾ ನಾ ಈ ಕಡೆ ಹೋಗ್ಬೇಕು ನೋಡ್ರಿ. ಈಗ ಇಲ್ಲಿದೆ ಹಾಯ್ಸಿ ಹೋಗ್ಬಿಡ್ಬೇಕ್ರಿ ನಾ. ಇಲ್ಲಿ ಲೆಫ್ಟ್ ಸೈಡಿಂದ ಸ್ಟೇಷನ್ ದಿಂದ ಒಂದು ಕಿಲೋಮೀಟರ್ ನಡ್ಕೋತ ಹೋಗ್ಬೇಕ್ರಿ ನಾ ನೋಡ್ರಿ. ಅಲ್ಲಿದಿಂದ ಬಂದು ಹಂಗೆ ನಡ್ಕೋತ ಮುಂದೆ ಹೋಗ್ಬೇಕ್ರಿ ನಾ. ಇಲ್ಲಿ ಹಾಯ್ಸಿ ರೈಟ್ ಅಲ್ಲಿದಿಂದ ಮತ್ತೆ ಮುಂದೆ ಹೆಂಗೆ ಹೋಗ್ತೀನಿ ಅಂತ ತೋರಿಸ್ತೀನಿ ಬರ್ರಿ ನಾ ನಿಮಗೆ. ನಾನು ಹಂಗೆ ಹಾಡ ಹಾಡ್ಕೋತ ಹೊಂಟೆ ಬಿಟ್ಟಿನಿ ನೋಡ್ರಿ. ಹಾಡ ಕೇಳ್ರಿ ಈಗ. ಇದೇ ನೋಡ್ರಿ ಕೋಪರ್ ಖೈರಾನ್ ಡಿಮಾರ್ಟ್. ಇಲ್ಲಿದೆ ಹೋಗ್ಬೇಕ್ರಿ ನಾ ಈಗ. ಲೆಫ್ಟ್ದಿಂದ ಅಲ್ಲಿ ಹೋಗಿ ಅಲ್ಲಿದಿಂದ ಆಟೋದಾಗ ಕೂತ್ ಹೋಗ್ಬೇಕ್ರಿ ಈಗ. ಇದೇ ನೋಡ್ರಿ ನಮ್ಮ ಬಸ್ ಸ್ಟ್ಯಾಂಡ್, ಇಲ್ಲಿದೆ ಹೋಗ್ಬೇಕು ನಾ ಈಗ. ನಾನು ನಿಂತು ನಿಂತು ಸಾಕಾಯ್ತು, ಕಟ್ ನೀರಂತೂ ಬಿಟ್ಟು ಮೈ ಎಲ್ಲ ತೊಯ್ದು ಬಿಟ್ಟಿತ್ರಿ. ಯಾಕಂದ್ರೆ ಈ ದಗಿ ಭಾಳ ರೀ, ಮ್ಯಾಗ ಕೋಲ್ಡ್ ವಾತಾವರಣ ಇದ್ರು ತಳಗ ದಗಿ ಭಾಳ ಇರ್ತೈತಿ ಇಲ್ಲಿ ಮುಂಬೈದಾಗ. ಆಗ ನಮ್ಮ ಅಯ್ಯೋ ವಿಮಾನ ಬಂದೇ ಬಿಡ್ತ್ರಿ. ವಿಮಾನದಾಗ ಕೂತ್ ಹೊಂಟೆ ಬಿಟ್ಟು ನೋಡ್ರಿ ಹೆಂಗೈತಿ ನಮ್ಮ ವಿಮಾನ. ಇಲ್ಲಿದೆ ಹೋಗ್ಬೇಕ್ರಿ ನಾ ಈಗ. ಈ ವಿಡಿಯೋ ಹೆಂಗೆ ಆಗತ್ತವ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ ಮತ್ತು. ಯಾಕಂದ್ರೆ ನಾ ಹಾಗೆ ವಿಡಿಯೋ ಮಾಡ್ಲಕ್ಕ ನನಗೂ ಒಂದು ಸ್ವಲ್ಪ ಸಹಾಯ ಆಗ್ತೈತಿ. ನೀವು ಕಮೆಂಟ್ ಮಾಡಿದ್ರಿ ಅಂದ್ರೆ ನಾನು ತಿಳ್ಕೊಂಡು ಯಾವ ಥರ ವಿಡಿಯೋ ಮಾಡ್ಬೇಕು ಅನ್ನೋದು ಗೊತ್ತಾಗ್ತೈತಿ. ಯಾಕಂದ್ರೆ ನಾ ಫಸ್ಟ್ ಟೈಮ್ ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಹಾಗಾಗಿ ನಾವು ಹೇಳೋದು ಒಂದೇ, ನಿಮಗೆ ಕಮೆಂಟ್ ಮಾಡಿರಿ. ನಮ್ಮ ಏರೋಪ್ಲೇನ್ ಲ್ಯಾಂಡ್ ಮಾರ್ಕ್ ಬಂದೇ ಬಿಡ್ತು ನೋಡ್ರಿ. ಇಲ್ಲೇ ರೀ ಲ್ಯಾಂಡ್ ಮಾರ್ಕ್, ಇಲ್ಲೇ ಇಳದು ನಾವು ಹೋಗ್ಬೇಕ್ರಿ ಈಗ. ಇಲ್ಲೇ ತಲುಪ್ತದ ರೀ ನಮ್ಮ ವಿಮಾನ. ಇಲ್ಲಿ ನಾವು ಅಚ್ಚ ಕಡೆ ಸೈಡ್ ಹೋಗ್ಬೇಕ್ರಿ, ಯಾಕಂದ್ರೆ ಅಲ್ಲೇ ಇರುದ್ರಿ ನಮ್ಮ ರೂಮ್. ಅಲ್ಲೇ ಮ್ಯಾಗ ಕಾಣಿಸ್ತಿರ್ಬೋದು, ನಾ ನಿಮಗೆ ತೋರಿಸ್ತೀನಿ ಬರ್ರಿ ಎಲ್ಲಿ ನಮ್ಮ ರೂಮ್ ಐತೆ ಅನ್ನೋದು.
ಇಲ್ಲಿ ಮ್ಯಾಗ ತೋರಿಸ್ತೀನಿ ಬರ್ರಿ ನಾ ನಿಮಗ. ಇಲ್ಲೇ ನೋಡ್ರಿ, ನಮ್ಮ ರೂಮ್ ಎಲ್ಲಿ ಐತಿ ಅನ್ನೋದು ನೋಡ್ರಿ. ಇಲ್ಲಿ ಕಿಟಕಿ ಕಾಣಿಸ್ತಾವ ನೋಡ್ರಿ ಮೂರು, ಅದೇ ರೀ ನಮ್ಮ ರೂಮ. ಇದು ವಾಸಿ ರೈಲ್ವೆ ಸ್ಟೇಷನ್ ರೀ. ಇದು ನಿಮಗ್ ಕಾಣೋದು ಟ್ರೈನ್ ರೀ, ಇದು ರೈಲ್ವೆ ಸ್ಟೇಷನ್ ರೀ. ಇಲ್ಲಿ ಹೋಗ್ಬೇಕು ನೋಡ್ರಿ ನಾ ಮ್ಯಾಗ. ಇಲ್ಲಿ ಮ್ಯಾಗ ಐದನೇ ಫ್ಲೋರ್ ಐತ್ರಿ. ಅಣ್ಣ ಹೆಂಗ ಬರ್ತಾನ ನೋಡ್ರಿ ಇಲ್ಲಿ. ಇದೇ ನೋಡ್ರಿ ನಮ್ಮ ರೂಮ. ಅರುಣ್ ಗೌಡ್ರು ನೋಡ್ರಿ ಇಲ್ಲಿ, ನಮ್ಮವ್ರು ಗೌಡ್ರಿ ಇವ್ರು. ನಾ ವಿಡಿಯೋ ಮಾಡತ್ತೇನ ಅನ್ನೋದು ಗೊತ್ತಿದ್ದಿತ್ಲ, ಹಿಂದಿ ಕಡೆ ಹೇಳಣ ನಾಚಲತ್ತಿರ್ರಿ ಅವ್ರು. ನಿಮಗೇನಾದ್ರೂ ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗುನು ಮುಂದಿನ ಬ್ಲಾಗ್ದಾಗ. ಟಾಟಾ, ಬಾಯ್ ಬಾಯ್.